ನಮಸ್ಕಾರ. ಇವತ್ತು ನಾವು ಮಹಿಷಿ ವಧೆ ಮತ್ತು ಮೋಕ್ಷ ಕಥೆಯ ಒಂದು ಆ, ಬಹಳ ಮುಖ್ಯವಾದ ಘಟ್ಟ ನೋಡ್ತಾ ಇದೀವಿ. ಇದು ಭಾಗ ಹನ್ನೊಂದು ಮತ್ತು ಹನ್ನೆರಡರಲ್ಲಿ ಬರುತ್ತೆ.
ಹೌದು.
ಆ ಒಂದು ದೃಶ್ಯ ಇದೆಯಲ್ಲ, ನಡುಗುವ ಗುಹೆ, ಅಲ್ಲಿ ದೈವೀ ತೇಜಸ್ಸಿನ ಮಣಿಕಂಠ, ಇನ್ನೊಂದ್ ಕಡೆ ಭಯಂಕರ ಮಹಿಷಿ.
ಹ್ಮ್. ಹ್ಮ್
ಮಣಿಕಂಠನ ಕಣ್ಣಲ್ಲಿ ಕೋಪ ಕಾಣಲ್ಲ, ಬದಲಿಗೆ ಒಂದು ಧಾರ್ಮಿಕ ಉದ್ದೇಶ, ಒಂದು ಡಿಟರ್ಮಿನೇಷನ್ ಕಾಣುತ್ತೆ.
ಹ್ಮ್. ಖಂಡಿತ. ಇದು ಕೇವಲ ಒಂದು ಯುದ್ಧ ಅಷ್ಟೇ ಅಲ್ಲ, ಇದನ್ನು ಹಾಗೆ ನೋಡಬಾರ್ದು.
ಹೌದು.
ಇದು ದೈವಿ ಸಂಕಲ್ಪ ಮತ್ತು ಆ, ದುರುಪಯೋಗವಾದ ಶಕ್ತಿ ಇದೆಯಲ್ಲ, ಅದರ ನಡುವಿನ ಸಂಘರ್ಷ.
ಹ್ಮ್
ಅಂದ್ರೆ ಮಹಿಷಿಗೆ ವರ ಸಿಕ್ಕಿದ್ದು ಒಳ್ಳೆಯದಕ್ಕೆ ಅಂತ, ಆದರೆ ಅವಳು ಅದನ್ನ ಅಹಂಕಾರಕ್ಕೆ ಬಳಸ್ಕೊಂಡ್ಲು.
ಹ್ಮ್ ಹ್ಮ್
ಸೊ ಇದು ಆ ಒಂದು ಕಾನ್ಫ್ಲಿಕ್ಟ್.
ಮಹಿಷಿ ತಕ್ಷಣ ರಿಯಾಕ್ಟ್ ಮಾಡ್ತಾಳೆ ಅಲ್ವಾ, ಅವಳಿಗೆ ನಂಬೋಕಾಗಲ್ಲ.
ಹ್ಮ್.
ಕೇವಲ ಹುಡ್ಗ ನೀನು, ನನ್ನನ್ನ ಪ್ರಶ್ನೆ ಮಾಡ್ತೀಯಾ?
ಹೌದು, ಶಿವವಿಷ್ಣುವಿನ ಮಗನೇ ನೀನು ಅನ್ನೋ ಥರ.
ಅದೇ ಆ ಅಪನಂಬಿಕೆ.
ಹ್ಮ್
ಆಮೇಲೆ ಅವಳ ನಿಜವಾದ ರೂಪ, ಭಯಂಕರ ರೂಪ, ಹೌದು, ಅರ್ಧ ಎಮ್ಮೆ, ಬೆಂಕಿ, ನರಳು.
ಹ್ಮ್ ಆ ರಾಕ್ಷಸ ರೂಪ.
ಹಬ್ಬಾ, ಭೂಮಿನೇ ನಡುಗಿದ ಹಾಗಾಯ್ತು ಅಂತಾರೆ.
ಅವಳ ಆ ಕೋಪ, ಆ ಅಪನಂಬಿಕೆ ಎಲ್ಲ ಅವಳ ವರದ ಫಲ ಅದು. ಅಹಂಕಾರ.
ಹ್ಮ್
ತಾನು ಅಜೇಯಳು ಅಂತ ಅನ್ಕೊಂಡ್ಬಿಡ್ತಳು. ಅಂದ್ರೆ ತನ್ನ ಅಂತ್ಯಕ್ಕೆ ಕಾರಣ ಆಗುವ ಶಕ್ತಿನೇ ಇಲ್ಲ ಅಂತ ಅವಳ ಭಾವನೆ.
ಅಂದ್ರೆ ವರಗಳು ಹೀಗೆ ಡಬಲ್ ಎಡ್ಜ್ ಸ್ವಾರ್ಡ್ ಆಗ್ಬಹುದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ ಅಲ್ವಾ?
ಖಂಡಿತವಾಗಿಯೂ.
ಸರಿ, ಯುದ್ಧ ಶುರುವಾಗುತ್ತೆ. ಮಹಿಷಿಯ ದಾಳಿಗಳು ಬಾ ಬಂಡೆಗಳನ್ನೇ ಪುಡಿ ಮಾಡೋದು, ಬೆಂಕಿಯುಗುಳೋದು.
ಹ್ಮ್
ಆದ್ರೆ ಮಣಿಕಂಠನ ಡಿಫೆನ್ಸ್ ಇದೆಯಲ್ಲ, ಅದು ವಿಚಿತ್ರವಾಗಿತ್ತು. ತಪ್ಪಿಸ್ಕೊಳ್ಳೋದು ಮಾತ್ರ ಅಲ್ಲ, ಏನೋ ಒಂದು ಲಯಬದ್ಧವಾದ ಉದ್ದೇಶಪೂರ್ವಕವಾದ ಚಲನೆ.
ಹೌದು,
ತನ್ನ ಅಂಗೈಗಳಿಂದ ದಾಳಿನ ತಡಿತಿದ್ದ ಅಂಟ. ಅದ್ರಲ್ಲೇನಾದ್ರೂ ಸಿಗ್ನಿಫಿಕೆನ್ಸ್ ಇದೆಯಾ?
ಖಂಡಿತ ಇದೆ. ಆ ಲಯಬದ್ಧ ಅನ್ನೋ ಪದ ತುಂಬಾ ಮುಖ್ಯ ಇಲ್ಲಿ. ಅದು ಕೇವಲ ಫೈಟಿಂಗ್ ಸ್ಕಿಲ್ ಅಲ್ಲ.
ಓ,
ಅದು ದೈವಿಕ ಕ್ರಮ, ಅಂದ್ರೆ ಡಿವೈನ್ ಆರ್ಡರ್, ಮತ್ತೆ ಅವ್ಯವಸ್ಥೆ ಅಂದ್ರೆ ಖೇಯಾಸ್, ಇದರ ನಡುವಿನ ವ್ಯತ್ಯಾಸವನ್ನ ತೋರಿಸುತ್ತೆ.
ಸರಿ ಸರಿ.
ಮಣಿಕಂಠನ ಪ್ರತಿ ನಡೆಯಲ್ಲೂ ಒಂದು ಧಾರ್ಮಿಕ ಉದ್ದೇಶ ಇತ್ತು, ಕೋಪ ಅಲ್ಲ. ನೋಡಿ, ಶಕ್ತಿ ಇಬ್ಬರ ಹತ್ರನೂ ಇತ್ತು, ಆದ್ರೆ ಬಳಸೋ ರೀತಿಯಲ್ಲಿ ವ್ಯತ್ಯಾಸ.
ಹೌದು ಹೌದು.
ಸುತ್ತ ಪ್ರಾಣಿಗಳು, ದೇವತೆಗಳೆಲ್ಲ ನೋಡ್ತಾ ಇದ್ರು ಅಂತ ಹೇಳೋದು ಕೂಡ ಈ ಯುದ್ಧದ ಸಾಂಕೇತಿಕ ಮಹತ್ವವನ್ನು ಹೆಚ್ಚಿಸುತ್ತೆ.
ಹ್ಮ್
ಯುದ್ಧ ಕ್ಲೈಮ್ಯಾಕ್ಸ್ಗೆ ಬರುತ್ತೆ. ಮಹಿಷಿ ತನ್ನೆಲ್ಲಾ ಶಕ್ತಿ ಹಾಕಿ ಅಂತಿಮ ದಾಳಿಗೆ ಬರ್ತಾಳೆ.
ಹ್ಮ್
ಆಗ ಮಣಿಕಂಠ ತನ್ನ ನಿಜವಾದ ಶಕ್ತಿ, ಅಂದ್ರೆ ಆ ಆಕಾಶ ಶಕ್ತಿ ಅಂತಾರಲ್ಲ, ಶಿವವಿಷ್ಣುವಿನ ಕಂಬೈನ್ಡ್ ಎನರ್ಜಿ, ಅದನ್ನು ಆವಾಹನಿಸಿಕೊಂಡು ಮಿಂಚಿನ ಹಾಗೆ ಅವಳ ಮೇಲೆ ಹಾರಿ ಬೆನ್ನೇರಿ ಮಂತ್ರ ಹೇಳ್ತಾ ನೆಲಕ್ಕೆ ಕೆಡವುತ್ತಾನೆ.
ಹ್ಮ್ ಹೌದು, ಆ ಮೂಲ ಶಕ್ತಿ, ಆ ಕ್ಷಣ
ಆ ಕ್ಷಣ ಇದೆಯಲ್ಲ, ಅದೇ ಕಥೆಯ ತಿರುವು. ಯಾಕಂದ್ರೆ ಮಹಿಷಿ ಕೂಗಿದ್ದು ನೋವಿಂದ ಅಲ್ಲ, ಅದು ಒಂದು ಅರಿವಿನಿಂದ, ಒಂದು ಆಶ್ಚರ್ಯದಿಂದ, ನೀನು ಯಾರು ಅಂತ.
ಹೌದಲ್ಲ,
ಅದು ಸೋಲಿನ ಕೂಗಲ್ಲ, ತನ್ನ ಮುಂದಿರೋದು ಸಾಮಾನ್ಯ ಶಕ್ತಿಯಲ್ಲ, ಅದರ ಅಗಾಧತೆಯನ್ನು ಅರಿತಾಗ ಬರುವ ಒಂದು ಒಂದು ವಿಸ್ಮಯ ಅದು.
ಅದಕ್ಕೆ ಮಣಿಕಂಠನ ಉತ್ತರವೂ ಅಷ್ಟೇ ಗಂಭೀರ, ಅಷ್ಟೇ ಶಾಂತ. ನಾನು ನಿನ್ನ ವರವೇ ಕಾದಿದ್ದವನು.
ಹೌದು.
ನಾನು ಶಿವ ಮತ್ತು ವಿಷ್ಣುವಿನ ಮಗ. ನಾನು ಅಯ್ಯಪ್ಪ.
ಈ ಹೆಸರು ಹೇಳಿದ ತಕ್ಷಣ, ಆ ಗುರುತು ಬಹಿರಂಗ ಆದ ತಕ್ಷಣ ಏನಾಯಿತು?
ಅಲ್ಲಿ ನೋಡಿ,
ಅವಳ ಕೋಪ ಎಲ್ಲ ಕರಗಿ ಹೋಯಿತು.
ಹೌದು, ರಾಕ್ಷಸ ರೂಪ ಮಾಯಾವಾಯಿತು.
ಅವಳು ಸೋಲಿಲಿಲ್ಲ, ಬದಲಿಗೆ ವಿಮೋಚನೆ ಹೊಂದಿದ್ಲು ಅಂತ ಹೇಳಬೇಕು. ಲಿಬರೇಟೆಡ್.
ಓ, ಇದು ಬಹಳ ಮುಖ್ಯವಾದ ಪಾಯಿಂಟ್.
ಹೌದು. ಅಯ್ಯಪ್ಪ ಅನ್ನೋ ಹೆಸರು ಅವಳ ವಿನಾಶಕ್ಕೆ ಕಾರಣ ಆಗ್ಲಿಲ್ಲ, ಬದಲಿಗೆ ಅವಳ ಶಾಪ ವಿಮೋಚನೆಗೆ ದಾರಿ ಮಾಡಿಕೊಟ್ಟಿತು.
ಸೇಡು ತೀರಿಸ್ಕೊಳ್ಳೋಕ್ ಬಂದವಳು
ತನ್ನ ವಿಮೋಚಕನ ಮುಂದೆ ಶರಣಾದ್ಲು. ಇದು ಕೇವಲ ಫಿಸಿಕಲ್ ವಿಕ್ಟರಿ ಅಲ್ಲ, ಇದೊಂದು ಸ್ಪಿರಿಚುವಲ್ ಟ್ರಾನ್ಸ್ಫಾರ್ಮೇಷನ್.
ಹಾಗಾದ್ರೆ ಒಟ್ಟಿನಲ್ಲಿ ಈ ಘಟನೆ ನಮ್ಗೆ ಹೇಳೋದೇನು ಅಂದ್ರೆ, ಅಯ್ಯಪ್ಪನ ಗುರುತು ಹೇಗೆ ಮಹಿಷಿಯನ್ನ ಬದಲಾಯಿಸಿತು ಮತ್ತು ಧಾರ್ಮಿಕ ಉದ್ದೇಶ ಅಹಂಕಾರವನ್ನ ಹೇಗೆ ಮೀರುತ್ತೆ ಅನ್ನೋದು. ವಿಮೋಚನೆ ವಿನಾಶಕ್ಕಿಂತ ಹೇಗೆ ದೊಡ್ಡದು ಅಂತ.
ಖಂಡಿತ. ಮೂಲಕಥೆ ಇನ್ನೊಂದು ವಿಚಾರವನ್ನು ಸೂಚಿಸುತ್ತೆ. ಕೇಳುಗರು ಯೋಚನೆ ಮಾಡ್ಬೋದು, ಮಹಿಷಿಯ ವಿಮೋಚನೆಯ ಕಥೆ ಇಲ್ಲಿಗೆ ಮುಗಿಯಲ್ಲ, ಅದು ಮುಂದುವರಿಯುತ್ತೆ.
ಹೌದಾ?
ಹೌದು. ಹಾಗಾದ್ರೆ ಪುರಾಣಗಳಲ್ಲಿ ರಾಕ್ಷಸ ಅಂತ ನಾವು ಕರೆಯುವ ಪಾತ್ರಗಳು ಎಷ್ಟು ಸಂಕೀರ್ಣವಾಗಿರ್ತಾರೆ. ದೈವಿಕ ಹಸ್ತಕ್ಷೇಪ ಅಂದಾಗ ಬರೀ ಶಿಕ್ಷೆ ಮಾತ್ರನಾ, ಅಥವಾ ರೂಪಾಂತರ ವಿಮೋಚನೆಗೂ ಅವಕಾಶ ಇದೆಯಾ? ಕೆಡುಕು ಅಂದ್ರೇನು, ಅದು ಬದಲಾಗಬಹುದಾ ಅನ್ನೋದರ ಬಗ್ಗೆ ಇದು ನಮ್ಮ ತಿಳುವಳಿಕೆಯನ್ನ ವಿಸ್ತರಿಸುತ್ತೆ ಅಲ್ವಾ?
ಹ್ಮ್ ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
हरिवरासनं स्वामि विश्वमोहनम्, हरिदधीश्वरम् आराध्य पादुकम्। हरिविमर्दनं स्वामि नित्यनर्तनम्, हरिहरात्मजं स्वामि देवमाश्रये। हरिहरात्मजं स्वामि देवमाश्रये।